ಓಯ್, ನೀ ನನ್ ಯಾಕೆ ಇಷ್ಟು ದ್ವೇಷ ಮಾಡಕತ್ತಿ? ನಾನು ನಿಂಗೆ ಪ್ರೀತಿ ಮಾಡೋದು ತಪ್ಪೇನು?
ಪ್ರೀತಿನ ನೀ ಮಾಡೋ ಪ್ರೀತಿ ಅದು ಪ್ರೀತಿ ಅಲ್ಲದ, ಕೆಟ್ಟ ಹೊಲಸು ಚಟ ಅದ. ಒಬ್ಬರನ್ನ ಬಲವಂತವಾಗಿ ಒಬ್ಬರ ಜೀವನ ಹಾಳು ಮಾಡಿ ಪಡೆಯೋ ಪ್ರೀತಿ ಪ್ರೀತಿ ಅಲ್ಲದ, ಅದಕ್ಕೆ ಸ್ವಾರ್ಥ ತಾರ. ನಿಮ್ಮ ಅಣ್ಣನ ನಂಬಿಕೆಗೆ ನೀನ ಮೋಸ ಮಾಡತ್ತಿ.
ನಂಬಿಕ್ಯಾ? ನಮ್ಮ ಅಣ್ಣ ನಿನ್ನ ಎಷ್ಟ್ರ ಮಟ್ಟಿಗೆ ನಂಬ್ತಾನಂತಂದ್ರ ನಾನು ಒಬ್ಬಕಿನ ನಿನ್ ಜೋಡಿ ಹೊಲಕ್ ಕಳ್ಸಾಣ ಇಲ್ಲಿ. ನಮ್ಮ ಅಣ್ಣ ನಂಬಿಕಿನ ನನ್ನ ಪ್ರೀತಿ ಮಹಾದಾರಿ.
ಛೇ, ನಂಬಿಕೆ ಅಂದ್ರೆ ನೀ ತುಳಿದು ನಡೆಯೋ ದಾರಿ ಅಲ್ಲದ, ಅದನ್ನ ಜವಾಬ್ದಾರಿಯಿಂದ ಕಾಪಾಡ್ಕೋಬೇಕು. ಅದನ್ನ ನಿಮ್ಮ ಅಣ್ಣನ ವಿಶ್ವಾಸಕ್ಕೆ ನೀ ವಿರುದ್ಧ ಆಗಿ ಹೊಂಟಿ. ನೀ ಮಾಡೋದು ಪ್ರೀತಿ ಅಲ್ಲದ, ದೊಡ್ಡ ಮೋಸದ.
ಅಣ್ಣ, ನೀ ಅನ್ಕೊಂಡಂಗೇನು ನಡ್ದಿಲ್ಲ ಇಲ್ಲಿ, ಬಿಡ ಅವ್ರನ್ನ.
ಹಾ, ನಾ ಅನ್ಕೊಂಡಂಗ ಏನೂ ನಡೆದಿಲ್ಲ ಅಂತ ಹೇಳ್ತೆ. ನನ್ನ ಕಣ್ಣಾರ್ಲೆ ಅಲ್ಲಿ ನೋಡಿ ನಾವ ನಿನ್ ಕೈ ಹಿಡಿದಿದ್ದು.
ಹೌದಣ್ಣ, ಅವ ಕೈ ಹಿಡ್ದಿದ್ದ. ಅದ ಇದ್ರ ಸಂಬಂಧ, ನಿನ್ ಸಂಬಂಧ, ನಿನ್ ಗೆಳತನ ಸಂಬಂಧ ಕೈ ಹಿಡ್ದಿದ್ದ ಅವ.
ಏನ್ ಹೇಳ್ತೀವ ತಂಗಿ? ನನ್ನಿಂದ ನನಗೆ ಹೇಳ್ತದಿಂದ?
ಹೌದಣ್ಣ, ನಿನ್ ಸಂಬಂಧ. ಇವ 2-3 ದಿನ ಆತು ಮನಿಗ್ ಬಂದಿಲ್ಲ, ನಿನ್ ಜೋಡಿ ಚಂದಾಗ ಮಾತಾಡಿಲ್ಲ ಅಂತ ನೀ ಚಿಂತೆ ತಗೊಂಡ್ ಕುಂತಿದ್ದಿ. ಇದನ್ನೆಲ್ಲ ನನ್ ಕಡೆ ನೋಡಕ್ ಆಗ್ಲಿಲ್ಲ. ಅದ್ರ ಸಂಬಂಧ ಏನಾದಂತ ಜಗತ್ತಿಗೆ ಬಂದ ಇವ್ರ ಜೋಡಿ ನಾನು.
ಅದಕ್ಕಂತ ಇವ್ರ ಮೇಲೆ ಜಗಳಕ್ಕೆ ಬಂದಿಯಾ ನೀ?
ಹೌದಣ್ಣ, ನೀರ ಅವ್ನ್ ಮ್ಯಾಗ ಪ್ರಾಣನ ಇಟ್ಕೊಂಡಿದ್ದಿ. ಅವಾರ ನಿನ್ ಗೆಳ್ತನಕ್ ಬೆಲೆನೂ ಕೊಡತ್ತಿಲ್ಲ, ನಿನ್ ಗೆಳ್ತನಕ್ ಮರ್ಯಾದೆನೂ ಕೊಡಕತ್ತಿಲ್ಲ. ಇದೆಲ್ಲ ನನಗ್ ಗೊತ್ತಾಗಿ ಕೇಳಕ್ ಬಂದೆ ನಾನು. ನಮ್ಮ ಅಣ್ಣನ ಫ್ರೆಂಡ್ಶಿಪ್ಗೆ ಯಾಕೆ ಬೆಲೆ ಕೊಡಕತ್ತಿಲ್ಲ ನೀನು? ನಮ್ಮ ಅಣ್ಣನ ಹತ್ರ ಯಾಕೆ ದೂರ ದೂರ ಹೊಂಟಿ ನೀನು? ನಮ್ಮ ಅಣ್ಣ ಅಂತದ್ ಏನ್ ತಪ್ಪು ಮಾಡ್ಯಾನ ಅಂತೇಳಿ ಎದೆ ಮೇಲೆ ಅಂಗಿ ಹಿಡಿದು ಕೇಳಕ್ ಬಂದೆ ಅಣ್ಣ ನಾನು. ಅಷ್ಟ.
ತಂಗಿ, ನಿನ್ಗೆ ಎಷ್ಟು ಧೈರ್ಯ? ಇವ ನನ್ನ ಗೆಳೆಯ, ಇವನೇ ಮೇಲೆ ತಂಗಿ ನೀ ಇಡ್ಲಿಕ್ ಬಂದಿಯಾ?
ಹೌದಣ್ಣ, ಅವನ ಎದೆ ಮೇಲೆ ಹಂಗೆ ಹಿಡ್ದೆ. ಅದಕ್ಕ ಅವ್ನ್ ಸಿಟ್ ಬಂದು ನಮ್ ದೋಸ್ತ ನಡಬರ್ಕ ನನ್ನ ನಡಬರ್ಕ ಬರಾಕ್ ನೀ ಯಾರ ಅಂತ ಹೇಳ್ಕೇಶಂದ ನನ್ ಕೈ ಹಿಡಿದು ಹೊರಗ್ ನಡೀನಿ ಅಂತ ಹೇಳ್ಕೇಸ್ ತಬ್ಕೊಂಡ್ ಬರಾಕತ್ತಿದ್ದ. ಅವಾಗ ನೀ ನೋಡಿದ್ವಿ.
ನೋಡಮ್ಮ, ನಾನು ಸ್ವಲ್ಪ ಅವಸರಕ್ಕೆ ಬಿದ್ದೆ, ನಾ ಅಷ್ಟು ತಿಳ್ಕೊಳ್ಳಿಲ್ಲ. ಅದು ನಮ್ಮ ತಂಗಿ ಒಂದು ಸಣ್ಣದ ಮಳದ ಬುದ್ಧಿ ಲೆಕ್ಕಿಗೆ ನಮ್ಮದು ದೋಸ್ತಿ ಅನ್ನೋದು ಗೊತ್ತಲ್ಲ. ಇರಲಿ, ಅದೇನು ಮನ್ಸಿಗೆ ಹಚ್ಕೋಬೇಡ. ಎಷ್ಟೇ ನಾನು ನೀನು ಸಣ್ಣ ಲೆಕ್ಕ ದೋಸ್ತದೇವಿ, ಅದು ವಿಚಾರ ಮಾಡಕ್ ಹೋಗ್ಬೇಡ.
ಇರಲಿ ರವಿ, ಏನು ತೊಂದರೆ ಇಲ್ಲ. ಆದರೂ ಸಣ್ಣಕ್ಕೆದ ನಾ ಬುದ್ಧಿ ಕಡಿಮೆ ಐತೆ.
ನನ್ನಿಂದ ಯಾಕೆ ನೀ ದೂರ ಹೊಂಟಿ? ನನ್ನ ಮೇಲೆ ಏನಾರ ಸಿಟ್ಟದನ ಮತ್ತೆ?
ಅದು ರವಿ, ಸ್ವಲ್ಪ ನಂದ ಪರ್ಸನಲ್ ಪ್ರಾಬ್ಲಮ್ ಇತ್ತು, ಅದಕ್ಕೆ ಸಲ ನಿನಗೇನು ಹೇಳೋದಾಗಲಿಲ್ಲ.
ಓ ಅಣ್ಣ, ನೋಡ್ದ ಇವನ್ನ ಇನ್ನ ಕರ ಹೇಳೋಲಾಗ್ಯಾನ. ಅಲ್ಲ, ಪರ್ಸನಲ್ ಪ್ರಾಬ್ಲಮ್ ಅಂತನ ಗೆಳೆಯನ ಹತ್ರ ಹೇಳ್ಕೊಳ್ಳೋದ್ ಬಿಟ್ಟು ಗೆಳೆಯನ ದೂರ ಮಾಡೋದ? ಇದಾನ ಫ್ರೆಂಡ್ಶಿಪ್ ಅಂದ್ರ? ಇದಾನ ಗೆಳತನ ಅಂತಂದ್ರ? ಏನಪ್ಪ.
ಕೇಳಗಂಗ, ಕೆಲವೊಂದು ಚಿಂತೆಗಳು ಹೇಳ್ಕೊಂಡ್ರೆ ಕಡಿಮೆ ಆಗೋದಿಲ್ಲ, ಹೇಳಿದ್ರೆ ಗೆಳತನ ಬಲಿ ತೋದತಿ. ಅದಕ್ಕೆ ಹೇಳಾರೆ ಮನಸ್ಸಿನ ಇಟ್ಕೊಂಡ ಮೌನ ಆಗಿರೋದ ಒಳ್ಳೇದು ಅನಿಸುತ್ತೆ.
ಬಲಿ ತಗೊಳ್ಳೋದು ಚಿಂತೆ, ಹಂಗಾದ್ರೆ ಚಿಂತೆ ಅಲ್ಲ, ಅದು ಪಾಪ. ಪಾಪ ಮಾಡೋರು ಯಾವಾಗ್ಲೂ ಸೈಲೆಂಟ್ ಆಗಿರ್ತಾರ, ಚಿಂತೆ ಮಾಡೋರಲ್ಲ.
ಹೇ, ನಿಲ್ಲಿಸ್ರಿ ನಿಮ್ಮಿಬ್ರು ಒಗಟಿನ ಮಾತು. ನೋಡು ದೋಸ್ತ, ನಿನ್ನ ಏನೇ ಸಮಸ್ಯೆ ಬಂದ್ರು ನಾ ಇರ್ತೀನೋ. ನಿನ್ನ ಮೌನವನ್ನೋದು ನನ್ನ ಕೊಲ್ಲಕತ್ತದ. ಏನೇ ಸಮಸ್ಯೆ ಬಂದ್ರು ನನಗೆ ಹೇಳು.
ನೋಡ್ರಿ, ಗೆಳತನ ಅನ್ನೋದು ದೇವಸ್ಥಾನ ಗುಡಿ ಒಳಗಿರೋ ಒಂದು ಗರ್ಭ ಗುಡಿ ಇದ್ದಂಗೆ. ಏನ ಅಲ್ಲಿ ಸತ್ಯಕ್ಕೆ ಮಾತ್ರ ಜಾಗತ್ತೆ, ಸುಳ್ಳಿಗೆ ಜಾಗಿಲ್ಲ ಅಲ್ಲಿ. ನನ್ನ ಮನಸ್ಸಿನಾಗೂ ಒಂದು ವಿಷಯ ಇತ್ತು, ಅದನ್ನು ಗರ್ಭಗುಡಿಯಿಂದ ಚಪ್ಪಲಿ ಹ್ಯಾಂಗೆ ಹೊರಗೆ ಬಿಡ್ತಾರಲ್ಲ ಹಂಗೆ ಆ ವಿಷಯ ಹೊರಗೆ ಬಿಟ್ಟನ. ಅದನ್ನು ಒಳಗೆ ತಂದ ನನ್ನ ಗೆಳತನ ಪವಿತ್ರತೆ ಇದ್ದಿದ್ದು ಹಾಳು ಮಾಡಕ್ಕೆ ನನಗೆ ಇಷ್ಟ ಇದ್ದಿಲ್ಲ. ನನ್ನ ಕ್ಷಮಿಸ್ತ.
ಆಯ್ತು ದೋಸ್ತ, ನೀನ್ ಬಿಟ್ರೆ ನನಗೆ ಯಾರ್ದಾರ? ಬರ್ತೀನಿ, ಬಾ ತಂಗಿ.
ನಿಮ್ಮ ಅಣ್ಣನ ಒಂದು ಅಸ್ತ್ರ ಮಾಡ್ಕೊಂಡು ಇದ್ರೊಳಗಿಂದ ಬಚಾವಿದೆ, ನಿಮಗೆ ಜರಾರೇ ನಾಚಿಕೆರೆ ಇಲ್ಲ ನಿನಗೆ.
ನಾಚಿಕೆ ನಾಚಿಕೆ ಯಾಕಾಗಬೇಕು? ಪ್ರೀತಿ ಪಡ್ಕೊಳಕ ಜನರು ಯುದ್ಧನ ಮಾಡ್ತಾರಂತ. ನೀನು ನನ್ನ ಪ್ರೀತಿ, ನಾ ನಿನ್ನ ಪಡ್ಕೊಳಕ ನಮ್ಮ ಅಣ್ಣನ ಅಸ್ತ್ರ ಮಾಡ್ಕೊಂಡ್ರೆ ಏನ್ ತಪ್ಪೈತಿ? ನನಗೇನು ತಪ್ಪಂತ ಅನ್ಸ್ಲಿಲ್ಲಪ್ಪ.
ನೋಡಿಗಂಗ, ಹಠದಿಂದ ಅರಮನೆ ಕಟ್ಬೋದ, ಆದ್ರೆ ಸುಳ್ಳು ಹೇಳಿ ಒಂದು ಸಣ್ಣ ಮನಿನೂ ಕಟ್ಲಕ್ಕೆ ಆಗೋದಿಲ್ಲ. ಆದ್ರೆ ನೀ ಕಟ್ಟು ಈ ಸುಳ್ಳಿನ ಅರಮನೆ ಒಳಗೆ ರಾಜ ನಾ ಅಲ್ಲ, ಅದಕ್ಕೆ ನಾವೊಬ್ಬ ಕೈದಿ ಆಗಿರ್ತಾನೆ ಬರ್ಬರ್ತಾ. ಯೋಚನೆ ಮಾಡು.
ಅರಮನೆ ಆಗ್ಲಿ ಗುಡಿಸ್ಲಾಗ್ಲಿ ನೀ ನನ್ ಜೊತೆ ಇರ್ಬೇಕು. ಇನ್ನೊಂದ್ ಮಾತು, ಇವತ್ತ ನಾ ಆಡಿದ ನಾಟಕ ನಮ್ಮ ಅಣ್ಣಗೇನ್ರ ಅಕಸ್ಮಾತ್ ಆಗಿ ಗೊತ್ತಾಯ್ತಂತಂದ್ರ ಆ ಫಸ್ಟ್ ಬಂದ್ ಸಾಯ್ ಹೊಡ್ಯೋದ್ ನಿನ್ನ. ಯಾಕೆ ಹೇಳ? ಇವತ್ ನಾ ಆಡಿದ ನಾಟಕದೊಳಗ ನೀ ಅರ್ಧ ಪಾಲ್ದಾರದಿ, ಮರ್ಯಾಕ್ ಹೋಗ್ಬೇಡ.
ತಂಗಿ ಬಾರೋ ಹೋಗೋಣ.
ಅಣ್ಣ ಬಂದೆ.
ಬಾ ದೋಸ್ತ, ನೀರಿಗೆ ಕುಡತ್ತಿ ಕಾರಣ ಈ ಪಾಪ ಬಿಸಿಲ ತಿರುಗಾಡಿ ಒಂದು ಕಪ್ ಚಾಗಿ ಕುಡಿಸಿನ್ರ ಮನೆ ಅದು ಹಿಡಿ ಆತೈತ್ ನಡಿ. ಬಾ ದೋಸ್ತ ಒಳಗೆ.
ಇಲ್ಲ ಬ್ಯಾಡ, ಇಲ್ಲೇ ಕುಂಡ್ರಂತ ಈ ಕಡೆ ಬಾ.
ಅಂದ್ರೆ ಕುರ್ಚಿ ತೊಂಬರ್ಲೆ?
ತೊಂಬ.
ಒಂದು ಕುರ್ಚಿ ತೊಂಬರ್ಲೆ. ಬಾ ದೋಸ್ತ, ಕುಂದ್ರ.
ಯಾಕೋ ದೋಸ್ತ ಮೊನ್ನೆ ಇದ್ಲ ಅದೇ ಚಿಂತೆಗಿದೇನಾ? ಹೋಗ್ಬಿಡು, ಬಾ ತಲೆ ಕೆಡ್ಸ್ಕೊಬೇಡ.
ಏ ಇಲ್ಲ ದೋಸ್ತ, ಅದೇನಿಲ್ಲ, ಅವತ್ತಿಂದೇನು ನಾ ಅವತ್ತ ಮರ್ತಾನ ಅದನ್ನ, ಅದೇ ನಾನು ತಲೆಯಾಗಿಲ್ಲ. ನೀ ಯಾಕೆ ಅದನ್ನೇ ವಿಚಾರ ಮಾಡತ್ತೆ ಅಷ್ಟ?
ತಂಗಿ, ಒಂದೆರಡು ಕಪ್ ಚಾ, ಒಂದ್ ಚರಿ ನೀರ್ ತೊಂಬಾವ.
ರಾಮು ಅವರೇ, ಸ್ಪೆಷಲ್
ನೋಡು ದೋಸ್ತ, ಮೊನ್ನೆ ನಮ್ಮ ತಂಗಿ ಬೈದಿದ್ದಕ್ಕೆ ಮನಸ್ಸು ಸ್ಪೆಷಲ್ ಚಾ ಕೊಟ್ಟಾಳ, ಕುಡ್ದು ಹೊಟ್ಟೆ ಹಾಕೋ. ದೋಸ್ತ, ಒಂದ್ ಜರ ಹೊಲಕ್ಕೂ ಸ್ವಲ್ಪ ಚೀಲ ಇರ್ತೈತಿ, ಒಂದು ಸ್ವಲ್ಪ ಕೆಲಸ ಅದ, ಅಲ್ಲಿ ಇಲ್ಲಿ ಸ್ವಲ್ಪ ಚೀಲ ಬಿದ್ದಾವು. ಸ್ವಲ್ಪ ನೀವು ಒಬ್ಬನಿಗೆ ಲೋಡ್ ಆದ್ರೆ ನಮ್ಮ ತಂಗಿ ಬರ್ತಾಳ ಜೋಡ, ನಮ್ಮ ತಂಗಿ ಕರ್ಕೊಂಡು ಹೋಗು, ಸ್ವಲ್ಪ ಎತ್ತು ಬಿಡಲ್ಲ. ನಾನು ಸ್ವಲ್ಪ
ಇಲ್ಲ ಇಲ್ಲ ರವಿ, ನಾ ನಿಮ್ಮ ತಂಗಿ ಯಾಕ ನಾ ಒಬ್ಬನ ಎತ್ತಿರ್ತನತ್ತ.
ಇಲ್ಲ ಇಲ್ಲ, ನಿಮ್ಮ ಪಾಪ ಒಬ್ಬನಿಗೆ ಲೋಡ್ ಹಾಕದ, ನಮ್ಮ ತಂಗಿ ಕರ್ಕೊಂಡು ಹೋಗು. ನಾನು ಸ್ವಲ್ಪ ವಿಡಿಯೋ ಫೋನ್ ಮಾಡ್ಯಾನ, ಸ್ವಲ್ಪ ಪಂಚಾಯತಿ ಹೋಗಿ ಬರ್ತೀನಿ, ಅರ್ಜೆಂಟ್ ಕೆಲಸ, ಒಂದು ಹೆಲ್ಪ್ ಮಾಡ್ತೀನಿ. ಬರ್ಲಾ ದೋಸ್ತ?
ಗೆಳೆಯ ಹೋಗೋಣ. ರಾಮು ರಾಮು ರಾಮು, ನಿನಗ್ ನಾ ಎಷ್ಟ್ ಸತಿ ಹೇಳಿ ನಾವಿಬ್ರು ಒಂದಾಗ್ಬೇಕಂತ ಇಡೀ ಪ್ರಕೃತಿನ ಬಯಸಾಕತೈತಿ. ನೀ ಮಾತ್ರ ನನ್ನಿಂದ ದೂರ ಹೊಂಟಿದಿ. ಈಗ ಹೋಗೋಣ, ಮಾಡು ಯೋಚನೆ ಎಲ್ಲ ಬಿಡ. ನಮ್ಮನ್ನ ಏನ್ ಕೆಲ್ಸ ಹೇಳಲ್ಲ ಅದ್ ಮಾಡ, ನಡಿ ನಡಿ. ಅಟ್ಲೀಸ್ಟ್ ಆ ಹೊಲ್ದಾಗಿನ ಕೆಲ್ಸ ಮುಗಿಯೋವರೆಗೂ ನನ್ ಜೊತೆ ಇರ್ತಿಲ್ಲ ನೀನು. ಓಯ್, ನೀ ನನ್ ಯಾಕೆ ಇಷ್ಟು ದ್ವೇಷ ಮಾಡಕತ್ತಿ? ನಾನ್ ನಿಂಗ್ ಪ್ರೀತಿ ಮಾಡೋದು ತಪ್ಪೇನ್?
ಪ್ರೀತಿನ ನೀ ಮಾಡೋ ಪ್ರೀತಿ ಅದು ಪ್ರೀತಿ ಅಲ್ಲದ, ಕೆಟ್ಟ ಹೊಲಸು ಚಟ ಅದ. ಒಬ್ಬರನ್ನ ಬಲವಂತವಾಗಿ ಒಬ್ಬರ ಜೀವನ ಹಾಳು ಮಾಡಿ ಪಡೆಯೋ ಪ್ರೀತಿ ಪ್ರೀತಿ ಅಲ್ಲದ, ಅದಕ್ಕೆ ಸ್ವಾರ್ಥ ತಾರ. ನಿಮ್ಮ ಅಣ್ಣನ ನಂಬಿಕೆಗೆ ನೀನ ಮೋಸ ಮಾಡತ್ತಿ.
ನಂಬಿಕೆ?
ನಮ್ಮ ಅಣ್ಣ ನಿನ್ನ ಎಷ್ಟ್ರ ಮಟ್ಟಿಗೆ ನಂಬ್ತಾನಂತಂದ್ರ ನಾನು ಒಬ್ಬಕಿನ ನಿನ್ ಜೋಡಿ ಹೊಲಕ್ ಕಳ್ಸಾಣ ಇಲ್ಲಿ. ನಮ್ಮ ಅಣ್ಣ ನಂಬಿಕಿನ ನನ್ನ ಪ್ರೀತಿ ಮಹಾದಾರಿ.
ಛೇ, ನಂಬಿಕೆ ಅಂದ್ರೆ ನೀ ತುಳಿದು ನಡೆಯೋ ದಾರಿ ಅಲ್ಲದ, ಅದನ್ನ ಜವಾಬ್ದಾರಿಯಿಂದ ಕಾಪಾಡ್ಕೋಬೇಕು. ಅದನ್ನ ನಿಮ್ಮ ಅಣ್ಣನ ವಿಶ್ವಾಸಕ್ಕ ನೀ ವಿರುದ್ಧ ಆಗಿ ಹೊಂಟಿ. ನೀ ಮಾಡೋದು ಪ್ರೀತಿ ಅಲ್ಲಿದ, ದೊಡ್ಡ ಮೋಸದ.
ತಂಗಿ ಅಂತ ಹೇಳಿ ಅವ ತಿಳ್ಕೊಂಡಾನ, ಮಾವ ಅಂತ ಹೇಳಿ ನಾ ತಿಳ್ಕೊಂಡ. ಅವ ನಂಬಿಕೆ ಇಟ್ಟಿರೋದು ಸ್ನೇಹದ ಮೇಲೆ, ನಾ ನಂಬಿಕೆ ಇಟ್ಟಿರೋದು ಪ್ರೀತಿ ಮೇಲೆ. ನೋಡುನು ಸ್ನೇಹ ಗೆಲ್ತೈತ ಪ್ರೀತಿ ಗೆಲ್ತೈತ ಅಂತೇಳಿ.
ಒಬ್ಬರ ನಂಬಿಕೆ ದಾಟಿ ಖುಷಿಯಿಂದ ಅರಮನೆ ಕಟ್ಟೋದು ಒಳ್ಳೇದಲ್ಲ ಅದ. ಆದ್ರೆ ನೀ ಮಾಡ್ಲತ್ತಿದ್ದು ಒಂದು ಸಮುದ್ರ ದಂಡಿಗೆ ಉಸುಕಿರ್ತೈತ್ಲೆ, ಉಸುಕಿನ ಮ್ಯಾಗ ಅರಮನೆ ಕಟ್ಲತ್ತಿ. ಅಕಸ್ಮಾತ್ ಸತ್ಯದ ಅಲೆ ಬತ್ತಂದ್ರ ಮೊದಲು ಕೊಚ್ಕೊಂಡ್ ಹೋಗುದ ನಿನ್ನ ಮನಿ. ಏನ ನೀ ನಿನ್ನ ಆಟದಾಗ ನಾ ಬಲಿ ಆಗೋದಿಲ್ಲ.
ಬಲಿ ಆಗ್ಬೇಡ, ಬದುಕ್, ಅದು ನನ್ನ ಜೊತೆ ಬದುಕು. ಅಕಸ್ಮಾತ್ ನೀವು ಒಪ್ಕೊಳ್ಳಿಲ್ಲ ಅಂತಂದ್ರ ಮೊನ್ನೆ ನಾವೊಂದು ನಾಟಕ ಆಡಿದ್ನಲ್ಲ, ಅದನ್ನ ಇವತ್ತ ನಮ್ಮ ಅಣ್ಣನ ಮುಂದೆ ಬಯಲು ಮಾಡ್ತೀನಿ. ಚಾಲೆಂಜ
ಅಂದ್ರ
ಅಂದ್ರ ನಾನು ಜೋರಾಗಿ ಕಿರ್ಚ್ಕೊಂತೀನಿ. ಅವಾಗ ಸುತ್ತಮುತ್ತ ಇರೋ ಜನ ಎಲ್ಲ ಬರ್ತಾರ, ಯಾಕಮ್ಮ ಏನಾಯ್ತು ಅಂತ ಕೇಳ್ತಾರ. ಅವಾಗ ನಾನು ರಾಮು ನನ್ನ ಕೈ ಹಿಡಿದು ಜಗ್ಗಾಡಕತ್ತಾನಂತ ಸಣ್ಣ ಸುಳ್ಳು ಹೇಳ್ತೀನಿ. ಅವಾಗ ನಿನ್ ಪರಿಸ್ಥಿತಿ ಏನಾಗುತ್ತೆ ರಾಮು?
ಗಂಗಾ, ದಯವಿಟ್ಟು ಹಂಗೆ ಮಾಡಬೇಡ. ಇದನ್ನ ಮಾಡಿದ್ರೆ ನನ್ನ ಗೆಳೆಯನ ಜೀವಾನು ಹೋಕೈತೆ, ಅವನು ಸಾಯ್ತಾನ, ನಾನು ಸಾಯ್ ಹೊಡಿತಾನ.
ಸಾಯ್ಲಿ, ಯಾರೂ ಬದುಕೋದು ಬೇಡ. ನಿನಗೊಂದು ಕೊನೆ ಚಾನ್ಸ್ ಕೊಡಾಕತ್ತೀನ ರಾಮು, ಒಪ್ಕೋ. ಇಲ್ಲ ಅಂದಿ ಸರಿಗಿರಲ್ಲ. ಯಾವತ್ತು ನೀನು ನಾನು ನಿನ್ನ.
ಹಂಗಾದ್ರ ಸಾಯ್ಲೆ. ಕೇಳೀಗ, ನಿನ್ನ ಬಾಜು ಒಬ್ಬ ಮೋಸಗಾರ ಗಂಡನಾಗಿ ಬಾಳೋದಕ್ಕಿಂತ, ಆ ನರಕ ಅನುಭವಿಸೋಕ್ಕಿಂತ ಒಬ್ಬ ಒಳ್ಳೆ ಫ್ರೆಂಡನ ಕೈಲೇ ಸಾಯುವುದ ಚಲೋ. ಅವನ ವಿಶ್ವಾಸಕ್ಕೆ ಮಾತ್ರ ಎಂದೂ ದ್ರೋಹ ಮಾಡೋದಿಲ್ಲ. ನಿನಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಕೋ.
ರಾಮು, ನಿನ್ನ ದಾರಿ ನೀನು ಹುಡ್ಕೊಂಡು ಇವತ್ತ.
ಗಂಗಾ, ಏನ್ ಗಂಗಾ?
ಯಾರಿದ್ದಾರೆ?